ನಮಸ್ಕಾರ, ನಾ ಇಲ್ಲೇ ಒಂದು ಕಡೆ ಗೃಹ ಪ್ರವೇಶಕ್ಕೆ ಬಂದಿದ್ದೆ. ನನ್ನ ಹಳೆ ಕ್ಲೈಂಟ್ ಒಬ್ಬರು ಸಿಕ್ಕಿದ್ರು. ಮೇಡಮ್, ನೀವು ಕೊಟ್ಟಿದ್ದಂತಹ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿತ್ತು. ಕೈಮದ್ದು ಬಿದ್ದಂತಹ ಸಮಯದಲ್ಲಿ ನನಗೇನೇನು ಸಮಸ್ಯೆ ಆಗಿತ್ತು ಅದೆಲ್ಲ ನೀವು ನೀಟಾಗಿ ಸಾಲ್ವ್ ಮಾಡಿಕೊಟ್ಟಿದ್ದೀರಾ. ಆದರೆ ನನ್ನ ಎಡಗೈಯಿನ ಒಂದು ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆ ಇನ್ನೂ ನಿವಾರಣೆ ಆಗಿಲ್ಲ ಮೇಡಮ್, ಯಾಕೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ನೋಡಿ, ಅವರು ಪ್ರಶ್ನೆ ಕೇಳಿದಕ್ಕೆ ಉತ್ತರ ಏನಪ್ಪಾ ಅಂದರೆ, ಯಾರಿಗೇನಾದರೂ ಕೈಮದ್ದು ಬಿದ್ದಂತಹ ಸಮಯದಲ್ಲಿ ನೀವೇನಾದ್ರೂ ಮುಂಚಿತವಾಗಿ ಟ್ರೀಟ್ಮೆಂಟ್ನ ತೆಗೆದುಕೊಂಡಿಲ್ಲ, ಮತ್ತೆ ಅದೇನಾದರೂ ಮೀರಿತ್ತು ಅಂತ ಅಂದರೆ ನಾವು ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ. ಯಾವುದಾದ್ರೂ ಒಂದು ಭಾಗವನ್ನು ಡ್ಯಾಮೇಜ್ ಮಾಡಬೇಕು ಅಂತಲೇ ಇಂಟೆನ್ಷನ್ ಇಟ್ಟು ಯಾರಾದರೂ ಕೈಮದ್ದು ಹಾಕಿದಾಗ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಹಾಕಿದಂತಹ ಸಮಯದಲ್ಲಿ ಏನಾಗುತ್ತೆ, ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಮಾಯಾ ಹುಳುಗಳು ಅದೆಲ್ಲ ತಿಂತಾ ಹೋಗ್ತಾರೆ. ನನ್ನ ಹಳೆ ವಿಡಿಯೋಸಲ್ಲಿ ನೀವು ಚೆಕ್ ಮಾಡ್ಬೋದು, ಅದು ಯಾವ ಥರ ಇರುತ್ತೆ, ಏನು ಹುಳು ಹೆಂಗೆ ಸೃಷ್ಟಿಯಾಗುತ್ತೆ ಅಂತೇಳಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು ಅದರಲ್ಲಿ. ಆದಷ್ಟು ಕೂಡ ಅಷ್ಟೇ, ಎಲ್ಲರೂ ಕೈಮದ್ದು ಬಿದ್ದಂತಹ ಒಂದು ಸಮಯದಲ್ಲಿ ನೀವೇನಾದ್ರೂ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟು ತೆಗೆದುಕೊಂಡಿರ್ತೀರಾ, ಸ್ಕ್ಯಾನಿಂಗು ಮಾಡಿಸ್ತಾ ಇರ್ತೀರಲ್ಲ, ಸ್ಕ್ಯಾನಿಂಗಲ್ಲಿ ಯಾವುದೇ ಕಾರಣಕ್ಕೂ ಕಾಣಿಸೋದಿಲ್ಲ. ಇರೋವಂಥ ನೋವು ಇದ್ದಂಗೆ ಇರುತ್ತಪ್ಪ, ಸ್ಕ್ಯಾನಿಂಗಲ್ಲಿ ಏನೂ ಬರ್ತಾ ಇಲ್ಲ ಅಂತೇಳಿ ನೀವು ಥಿಂಕ್ ಮಾಡಬೇಕು. ಇದು ಯಾವುದೋ ಒಂದು ಸೈನ್ಸಿಗೆ ಮೀರಿರುವಂತಹ ವಿಷಯನೇ ಆಗಿರ್ಬೋದು ಅಂತೇಳಿ. ಇದಾದಷ್ಟು ಕೈಮದ್ದು ಮೀರೋದಕ್ಕಿಂತ ಮುಂಚೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳೋದು ಒಳ್ಳೆಯದು. ಎಲ್ಲೋ ಕೆಲವೊಬ್ಬೊಬ್ಬರಿಗೆ ಅದು ಮೀರಿದ್ರೂ ಕೂಡ ಅವ್ರ ಲಕ್ಕು ಮತ್ತೆ ಚೆನ್ನಾಗಿ ಆಗುವಂಥದ್ದು. ಅದು ಮೀರಿದಾದ್ಮೇಲೆ ಯಾವುದಾದ್ರೂ ಒಂದು ಅಂಗಾಂಗಗಳ ಡ್ಯಾಮೇಜ್ ಆಗೇ ಆಗುತ್ತೆ. ಹುಷಾರಾಗಿ ಮುಂಚಿತವಾಗಿಯೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಒಳ್ಳೆಯದು.